ಜೀವನದೊಳಗ ಮಡಿವಾಳಪ್ಪನ ಪುರಾಣ ಒಂದು ಐವತ್ತು ಕಡೆಯೇ ನಾನು ಹೇಳೀನಿ ಮಡಿವಾಳೇಶ್ವರ ಈ ಪುರಾಣ. ನನಗೆ ಆತನ ಬಗ್ಗೆ ಬಹಳ ಅನುಭವ ಇದೆ, ಪ್ರೀತಿ ಇದೆ, ಗೌರವ ಇದೆ. ಅಂಥ ಒಂದು ಮಡಿವಾಳೇಶ್ವರರ ಈ ಮಠದ ಗದ್ದಿಗೆಯ ದರ್ಶನ, ಪೂಜ್ಯರ ಅಂತಃಕರಣದ ಮಾತುಗಳ ಈ ವೇದಿಕೆ ಮೇಲೆ ಎಲ್ಲವನ್ನು ಕಂಡಿದ್ದೇವೆ. ಬಹುಶಃ ಈ ಮಠ ಏನಿತ್ತು, ಏನಾಗಿದೆ ಅನ್ನೋದು ನಿಮಗೆಲ್ಲ ಗೊತ್ತದೆ, ನಾನು ಪುನರಪಿ ಮಾಡಲ್ಲ. ನನಗೆ ಬಂದಾಗ ಸ್ವಾಮಿಗಳನ್ನು ಮಾತು ಹೇಳಿದರು. ಈಗ ಮೂವತ್ತು ವರ್ಷಗಳ ಹಿಂದ ಈ ಮಠದ ಸ್ಥಿತಿಗತಿ ಏನಿತ್ತು ಅಂದ್ರೆ, ಎಂ ಎಸ್ ಲಟ್ಟೆಯವರು ಅಂತಿದ್ರು, ನೀವು ಕೇಳಿರಿ ಅವ್ರ ಹೆಸರು, ಒಬ್ಬ ಆ, ಶಿವಾನುಭವಿ, ಈ ಶರಣರ ಚಿಂತಕ ಆತ. ಈ ಮೂವತ್ತು ವರ್ಷಗಳ ಹಿಂದ ನಡ್ಕೋತ ಬಂದ ಈ ಮಠದ ಹಳೆಯ ಮಾಜಗರದಾಗ ಗದ್ದಿಗೆ ಮುಂದೆ ಕೂತ ಕಣ್ಣೀರ್ ಹಾಕಿದ ಮನುಷ್ಯ ಅವ. ಯಾಕೆ ಹಾಕದನ ಅಂದ್ರ, ಇದು ಒಂದು ಸಗರನಾಡಿನ ಶಿಖರದ ಮಠ ಇಟ್ಟ ಹೀನಾವಸ್ಥೆ ಆಗ್ಯದಲ್ಲ ಅಂತ ಹತ್ತಿದರಂತ. ಇವತ್ತು ಆ ಮಠ ನೋಡಿದ್ರ ಅರಮನಿ ಹಂಗ ಮಾಡ್ಯಾರ. ಇವತ್ತು ನಮಗ ಖುಷಿ ಐತಿ. ಯೋಗ್ಯನಾಗಿರುವಂತ ಶಿಷ್ಯ ಶಿಖರ ಇವತ್ತು ಗದಿಗೆ ಆಗಿರ ಮಡಿವಾಳಪ್ಪ ಖುಷಿ ಆಗ್ಯಾರ, ನಮಗ್ ಗೊತ್ತದು. ಯಾವಾಗ ತಂದಿಗೆ ಆನಂದ ಆಗ್ತದ, ಮಗ ಚಲೋ ಮಾಡಿ ಉಣಬೇಕು. ಅಪ್ಪನ ಮುಂದ ಮಗ ಚಲೋ ಮಾಡಿ ಉಣ್ಣಂದ್ರ ಅಪ್ಪಗ ಸಾವಿರ ಪಟ್ಟು ಖುಷಿ ಇರ್ತದ. ಗುರುವಿಗೆ ಯಾವಾಗ ಸಂತೋಷ ಇರ್ತದ, ನನ್ನ ಶಿಷ್ಯ ನನಕ್ಕಿಂತಲೂ ಒಂದು ಹೆಜ್ಜೆ ಮುಂದೆ ಹೋದ್ರ ಅವರಿಗೆ ಬಹಳ ಆನಂದ ಆಗ್ತದ. ನೀವು ಶಿಶುನಾಳ ಶರೀಫ ಗೋವಿಂದ ಭಟ್ಟನ ಹೆಸರು ಕೇಳಿ, ಶರೀಫರಿಗೆ ಹನ್ನೆರಡು ವರ್ಷ, ಗೋವಿಂದ ಭಟ್ರಿಗೆ ಅರವತ್ತು ವರ್ಷ. ಅವರಿಬ್ಬರು ಹಿಂಗ ದಾರ್ಯಾಗ ಹೊಂಟಿದ್ರು. ದಾರ್ಯಾಗ ಹೋಗುವಾಗ ಗುರುಗಳು ಮುಂದದಾರ, ಶಿಶುಮಗ ಹಿಂದದಾನ. ಅಲ್ಲಿ ಒಂದು ಯಾರ್ದ ಬೆಳ್ಳಿ ಸಾಮಾನು ಬಿದ್ದಿತ್ತು. ಆ ಬೆಳ್ಳಿ ಸಾಮಾನಿ ನೋಡಿರುವಂತ ಗೋವಿಂದ ಭಟ್ಟಂದ, ಆ, ಇದು ಯಾರ್ದೋ ಅದ, ಶರೀಫ ಸಣ್ಣವದಾನ, ಇದನ್ನ ಎಲ್ಲಿ ಕೈ ಹಾಕಿ ತಗೊಳಂಗಾನ ಅಂತೇಳಿ ಅದ್ರ ಮ್ಯಾಲ ಒಂದು ಎಡಗಾಲಿಟ್ರು. ಎದ್ರ ಮ್ಯಾಲ? ಆ ಬೆಳ್ಳಿ ಸಾಮಾನ್ ಮ್ಯಾಲ. ಬೆಳ್ಳಿ ಸಾಮಾನ್ ಮ್ಯಾಲ ಹಿಂಗ ಎಡಗಾಲಿಟ್ಟು ಶರೀಫ್ ಹೇಳದ್ರಂತ, ಏ ಶರೀಫ, ಅಲ್ಲಿ ಹೊಲದಾಗ ಹೋಗಿ ಒಂದ ಎಕ್ಕಿ ಎಲಿ ತಗೊಂಬ, ಗಾಂಜಾ ಸೇರ್ಬೇಕಾಗ್ಯದ ಅಂದವ. ಎಕ್ಕಿ ಎಲಿ ತಗೊಂಬ ಅಂದಗಳಿಗೆ ಎಲಿ ತರಕ್ ಹೋದವ. ಈ ಬೆಳ್ಳಿ ಸಾಮಾನು ಮೇಲೆ ಏನ್ ಕಾಲು ಇಟ್ಟಿದ್ರಲ್ಲ, ಆ ಕಾಲು ತೆಗೆದ ಅದ್ರ ಮ್ಯಾಲ ಒಂದಿಟ್ಟು ಮಣ್ಣು ಮುಚ್ಚಿದ್ರು. ಯಾರು? ಗೋವಿಂದ ಭಟ್ರು. ಮುಂದ ಇವ ತಗೋಬಾರ್ದ, ಯಾರ್ದೋ ಸಾಮಾನಿ ಯಾರ್ದೋ ವಸ್ತುಗಳನ್ನ ಶರಣರಾದವರು ಮುಟ್ಟಬಾರದು, ಇನ್ನೂ ಶರೀಫ್ ಸಣ್ಣವದಾನ ಅಂತೇಳಿ ಅದರ ಮ್ಯಾಲ ಮಣ್ಣು ಮುಚ್ಚಿ ಮುಂದೆ ಹೊಂಟ್ರು. ಅವ ಎಲಿ ತಗೊಂಡು ಹಿಂದೆ ಬಂದ, ಎಲಿ ತಗೊಂಡು ಹಿಂದೆ ಬಂದ. ಅವ ಏನ ಗೋವಿಂದ ಭಟ್ರ ಮುಂದೆ ಹೋಗಿದ್ರ, ಯಾವ್ದ ಬೆಳ್ಳಿ ಸಾಮಾನು ಮೇಲೆ ಮಣ್ಣು ಮುಚ್ಚಿದ್ರ ಇವ ಎಡಗಾಲಿನಿಂದ ಆ ಮಣ್ಣು ತೆಗ್ಯಾಕತ್ತಿದ್ದ.
ಎಡಗಾಲಿನಿಂದ ಮಣ್ಣು ತೆಗೆದ ಮತ್ತೆ ಮಣ್ಣು ಮುಚ್ಚದ. ಅವಾಗ ಅಟ್ಟ ಬಿಡ್ಲಿಲ್ಲ, ಆ ಮಣ್ಣಿನ ಮ್ಯಾಲ ಇವ ವಾಂತಿ ಮಾಡ್ಕೊಳಕತ್ತಿದ್ದ. ಮಣ್ಣಿನ ಮ್ಯಾಲ ಇವ ವಾಂತಿ ಮಾಡ್ಕೊಳಕತ್ತಿದ್ದ. ಆಗ ಗೋವಿಂದ ಭಟ್ರ ಅಂದ್ರ, ಶರೀಫ ಏನ್ ಮಾಡಕತ್ತಿದಿ ಅಂದ್ರ, ಯಪ್ಪ ಇಲ್ಲೇನ ಈ ಬೆಳ್ಳಿ ಸಾಮಾನಿ ಇನ್ನೊಬ್ಬರ ಕಣ್ಣಿಗೆ ಬೀಳಬಾರ್ದಂತ ಮಣ್ಣು ಮುಚ್ಚಿಯಲ್ಲ, ಯಾರ್ದಾರ ಕಾಲಿಗೆ ಹತ್ತಿ ಮಣ್ಣು ಹೂತದ, ಅದನ್ನ ಯಾರಿಗೆ ಕಾಣಬಾರ್ದಂತ ಅದ್ರ ಮ್ಯಾಲ ವಾಂತಿ ಮಾಡ್ಕೊಳಕತ್ತೀನಿ ಅಂದ. ಅವಾಗ ಅರವತ್ತು ವರ್ಷದ ಗೋವಿಂದ ಭಟ್ಟ ಅಂದ, ನೀನು ನನಕ್ಕಿಂತಲೂ ದೊಡ್ಡವ ಅಂತ ಹೇಳ್ದನಂತವ. ಹಂಗ ಇವತ್ತ ಗದ್ದಿಗೆಯವರಿಗೆ ಹೇಳುವಂತ ಮಡಿವಾಳಪ್ಪನ ನಾವು ನೋಡಿಲ್ಲ, ಇವತ್ತ ಅವನಕ್ಕಿಂತಲೂ ದೊಡ್ಡವರಾಗಿ ಡಾಕ್ಟರ್ ರುದ್ರಮುನಿ ಸ್ವಾಮಿಗಳು ನಮ್ಮನ್ನು ಕಾಣುತ್ತ. ಇಡೀ ನಮ್ಮ ಜಿಲ್ಲೆಯೊಳಗನ ಯಾವುದೇ ಕಾರ್ಯ ಇರಲಿ, ಸಣ್ಣದಿರ್ಲಿ ದೊಡ್ಡದಿರ್ಲಿ, ಯಾರು ಕರೀತಾರೆ ಎಲ್ಲ ಕಡೆ ಬರ್ತಾರೆ, ಎಲ್ಲರನ್ನ ಸ್ಪಂದಿಸ್ತಾರೆ, ಎಲ್ಲ ವಿಚಾರಗಳನ್ನು ಕೇಳ್ತಾರೆ. ಅದರ ಜೊತೆಗೆ ಅವರಲ್ಲಿ ಒಂದು ಗುಣ ಅದ, ನಿಷ್ಠುರವಾಗಿ ಇರೋದನ್ನ ಹೇಳಿ ಬರ್ತಾರ ನೋಡಿ. ಇನ್ನ ಅದು ಮಡಿವಾಳಪ್ಪನ ಒಂದು ಹಿರಿಯ ಗುಣ ಅವರಲ್ಲಿ ಉಳ್ಕೊಂಡಾದ ಅಂತ ನಾನು ಭಾವಿಸಿಕೊಂಡಿ. ಯಾಕ ಮಡಿವಾಳಪ್ಪ ಇದಕ್ಕಿದ್ದಂಗ ಹೇಳ್ತಿದ, ಯಾರ ನಂಬಲಿ ನಂಬದ ಇರ್ಲಿ, ಕರೀರಿ ಕರೆದರ ಬಿಡ್ರಿ, ಶರಣ ಧರ್ಮನೇ ಹಂಗಿದೆ. ಅಯ್ಯಪ್ಪ ಎಂದು ಅಯ್ಯನೇ ಉರುತರ ಪಲ್ಲಕ್ಕ್ಯಾಗ ಒಯ್ದ್ರು ಅಟ್ಟ, ಕೆಳಗೋಗದ್ರು ಅಟ್ಟ, ಹೋಳ್ಗಿ ಕೊಟ್ರು ಅಟ್ಟ, ಹಳಸಿದ ಕೊಟ್ರು ಅಟ್ಟ ಅನ್ನುವ ಬದುಕಿನೊಳಗೆ ಬದುಕಿರುವ ಮಡಿವಾಳಪ್ಪ ಆ ಪರಂಪರೆಗೆ ವಾರಸ್ದಾಗಿರುವಂಥ ಡಾಕ್ಟರ್ ರುದ್ರಮುನಿ ಮಹಾಸ್ವಾಮಿಗಳು ನಿಮ್ಮೆಲ್ಲರಿಗೆ ಸಿಕ್ಕಿದ್ದು ಒಂದು ಭಾಗ್ಯ ಅಂತ ತಿಳ್ಕೊಳ್ಳೋಣ. ಅಂತಹ ಸ್ವಾಮಿಗಳು ಇಲ್ಲಿ ಒಳ್ಳೆಯ ಪ್ರವಚನವನ್ನು ಕೇಳಿವಿ. ಮತ್ತೆ ನಾನು ಅದನ್ನ ಯಾವ್ದನ್ನು ಪುನರಪಿ ಮಾಡ್ಲಿಕ್ಕೆ ಹೋಗೋದಿಲ್ಲ. ಆಗಲೇ ಈ ಚಳಿಗಾಲ ಇರೋದ್ರಿಂದ ಬಹಳ ವೇಳೆ ವೇದಿಕೆಯನ್ನ ನಾವೆಲ್ಲ ಹಂಚಿಕೊಳ್ಳಾರದೆ ಒಬ್ಬ ಯೋಗ್ಯರಾಗಿರುವಂತಹ ಶಾಸ್ತ್ರಿಗಳು ಬಹಳ ಚಲೋ ಹೇಳಿದ್ರು. ನನಗೆ ಅಲ್ಲಿ ಒಳಗ ಕುಂದರ್ಸಿದ್ರ ಪ್ರವಚನ ನಡೆದಿದ್ದು ಕೇಳಿ ನಾ ಅಂದೆ, ನೀವು ಹಿಂದಗಡೆ ಬರ್ರಿ ಅಪ್ಪಗಳ, ನಾ ಪ್ರವಚನ ಕೇಳ್ತೀನಿ ಅಂತ ಬಂದೆ ವೇದಿಕೆ. ನನಗ ಯಾರ ಒಳ್ಳೇದ ಕಂಡ್ರೆ ಒಂದಿಟ್ಟು ಕೇಳು ಚಟ ಅದೇ ನಮಗ. ನಾವೇ ಹೇಳೋರಂತೇನಿಲ್ಲ, ನಮ್ಮ ಅಪ್ಪ ನಂಗೆ ಹೇಳೋರದಾರ ಈ ಜಗತ್ನ್ಯಾಗ. ಆದ್ರ ಒಳ್ಳೇದನ್ನ ಒಂದಿಟ್ಟು ಜನಮಾನಸಕ್ಕ ನೋಡಿ, ಮಡಿವಾಳಪ್ಪನ ತತ್ವದ ಪದ ಎಷ್ಟು ಚಂದ ಹೇಳಿದ. ಅಷ್ಟ ಗಂಧ ಅನ್ನದ ನಮ್ ಯಾರಿಗೆ ಆ ಗಂಧನ ಮುಟ್ಲಾರ್ದಂಗ ಹೇಳಿದ್ರು ಅವರು. ಅಷ್ಟ ಗಂಧ ಅಂದ್ರೆ ಎಷ್ಟು ಚಂದ ಹೇಳಿದ್ರು. ನಾವ್ ಹೇಳಿದೇವಲ್ಲ, ಆ ಗಂಧ ಈ ಗಂಧ ಅಲ್ಲ, ಮನುಷ್ಯನಲ್ಲಿ ಅಷ್ಟ ಮದಗಳನ್ನ ಹೇಳಿದ್ರು. ಎಷ್ಟು ಚಲೋ ಒಳ್ಳೆ ತತ್ವವನ್ನ ಬಿಡಿಸಿ ಬಹಳ ಚಲೋ ಹೇಳಿದ್ರ. ಇಂಥವ್ರನ್ನ ಕರೆಸಿನೇ ಪ್ರವಚನ ಮಾಡಿಸ್ರಿ. ಇವತ್ತಿಲ್ಲ ನಾಳೆ, ನಾಳೆಗಿಲ್ಲ ನಾಡ್ದ ನಮ್ಮ ಜನಗಳಿಗೆ ಈ ಅನುಭವದ ಹಾಡುಗಳು ಗೊತ್ತಾಗ್ತವ. ಇವತ್ತು ಶರೀಫನ ಹಾಡಿನ ಹತ್ತು ಪಟ್ಟು ನಮ್ಮ ಮಡಿವಾಳಪ್ಪನ ಹಾಡದ. ನಾನು ಆದ್ವಾನಿ ಅಂದ್ರ ಆ ಆಂಧ್ರದ ಬೌಂಡ್ರಿ ಪ್ರವಚನಕ್ಕೆ ಹೋಗಿದ್ದೆ. ಅಲ್ಲಿ ಹಾಲ್ವಿ ಅಂತ ಒಂದು ಊರದ. ಆ ಹಾಲ್ವಿಯೊಳಗ ನಾನು ಪ್ರವಚನ ಮಾಡಕ್ ಹೋದ್ರ ಅಲ್ಲಿ ಆಂಧ್ರದ ಬೌಂಡ್ರಿ ಒಳಗ ಪ ಭಜನಾ ಪದೊಳಗ ನಮ್ಮ ಅಪ್ಪ ಮಡಿವಾಳಪ್ಪನ ಹಾಡ ಹಾಡಿದ್ರ ನಮಗೆಷ್ಟು ಖುಷಿ ಆಗ್ಬೇಕ್ರಿ ಅಲ್ಲಿ. ನಾನು ಹೇಳೋದ ಇಲ್ಲೇ ಸುತ್ತಮುತ್ತ ಹಳ್ಳಿ ಎಲ್ಲ ಆಂಧ್ರ ತಾಲೂಕಿನ ಹಾಲ್ವಿ, ಆ ಆದ್ವಾನಿ ಸಮೀಪ ಇರೋ ಹಾಲ್ವಿ ಒಳಗ ಮಡಿವಾಳಪ್ಪನ ಹಾಡ ಹಾಡ್ತಾರೆ ಅಂದ್ರೆ ಇವತ್ತೇನಾದ್ರೂ ಮಡಿವಾಳಪ್ಪ ನಮಗ ಜೀವಂತವಾಗಿ ಉಳ್ದಾನಂದ್ರ ಈ ತತ್ವ ಪದಗಳ ಭಜನೆಯ ಹಾಡಿನ ಮುಖಾಂತರ ಉಳ್ದಾನ. ಅವನನ್ನು ಪವಾಡ ಸದೃಶ್ಯವಾಗಿ ಇರಲಿ ಒಂದು ಕಡೆ, ನಾನು ಬ್ಯಾಡನಲ್ಲ. ಆದರೆ ನಮ್ಮ ಕಬೀರ ಸ್ವಾಮಿಗಳ ಹಾಗೆ ಹೇಳಿದ ಹಾಗೆ ಅವನೊಬ್ಬ ಮಾನವೀಯ ಮೌಲ್ಯಗಳನ್ನು ಎತ್ತಿ ಹಿಡಿದಿರುವಂತಹ ಮನುಷ್ಯ, ದೀನ ದಲಿತ ದುಃಖಿತರಿಗೆ ಆಶ್ರಯವಾಗಿರುವಂತಹ ಮನುಷ್ಯ. ನೋಡಿ, ಕಬ್ಬಲಿಗ ಜನಾಂಗದವ್ರನ್ನ ಪ್ರೀತಿ ಮಾಡದ, ಮಹಮ್ಮದಿಯರನ್ನ ಪ್ರೀತಿ ಮಾಡದ, ಕೃಷ್ಣಪ್ಪರಂಥವ್ರನ್ನ ಪ್ರೀತಿ ಮಾಡದ, ಇಲ್ಲಿ ಬಸಲಿಂಗಪ್ಪನಂಥವ್ರನ್ನ ಪ್ರೀತಿ ಮಾಡದ, ಒಬ್ಬರ ಇಬ್ಬರು ಅವನ ಶಿಷ್ಯರು. ಈ ನಾಡಿನ ತುಂಬೆಲ್ಲ ಮಡಿವಾಳಪ್ಪನ ಶಿಷ್ಯರ ಅವತ್ತಾಗಿದ್ರ ಈ ಪರಂಪರೆಯ ಮಠ ಈಗಿರುವ ಡಾಕ್ಟರ್ ರುದ್ರಮುನಿ ಮಹಾಸ್ವಾಮಿಗಳು ಆ ಪರಂಪರೆ ಇಟ್ಟುಕೊಂಡು ಇವತ್ತಿಗೂ ಈ ಮಠ ಬೆಳೀತದೆ. ನೋಡಿ, ಈ ಮಠದ ನಾಳೆ ಎರಡು ದಿನ ಧರ್ಮಸಭೆ, ಪಲ್ಲಕ್ಕಿ, ಆಮೇಲೆ ತೇರ. ಈ ನಾಡಿನೊಳಗ ಎಲ್ಲಾ ಜಾತ್ರೆ ಇದ್ದು ಅನುಭವದ ಜಾತ್ರೆ ನಡೆಯದ ಸಗರ ನಾಡಿನೊಳಗ ಕಡ್ಕೊಳ್ಳೋದಾಗ ಒಂದೇ ನೆನಪಿಟ್ಟುಕೋರಿ. ಇಲ್ಲಿ ಏನು ಬರ್ದಾರ? ಅನುಭವದ ಜಾತ್ರೆ. ಇದು ಬರೀ ಉಂಡೋಗ ಜಾತ್ರೆ ಆಗಿಲ್ಲ, ಇಲ್ಲೊಂದಿಷ್ಟು ಅನುಭವ ನಡೀಲಿ. ಸಾವಿರ ಮಂದಿ ಬಂದಾರಿ ಅನುಭವ ಅಲ್ಲ, ಇದ್ರಾಗ ಒಬ್ಬರಾದ್ರೂ ಮಡಿವಾಳಪ್ಪನ ವಾರಸ್ದಾರ ಮಗ ಆದ್ರ ಸಾಕು ನಮಗ. ಅಂಥ ಒಂದು ಪರಂಪರೆಯನ್ನಿಟ್ಟುಕೊಂಡ ಪೂಜ್ಯರು ಈ ಜಾತ್ರೆ ನೋಡಿ. ನಾನು ಹೇಳಿದೆ, ಆ ಅಬ್ಬರ ಬಂಧುಗಳಿಗೆ ಮಾತನಾಡುವಾಗ ಅಂದ್ರೆ ಸುಮಾರ ಒಂದು ಐವತ್ತು ಕ್ವಿಂಟಲ ಸಜ್ಜಿ ಜೋಳದ ರೊಟ್ಟಿಗಳನ್ನ ಜಾತ್ರೆಯೊಳಗ ನಡೆಯುತ್ತ. ಏನು ಟಿ ವಿಯೊಳಗ ಕೊಪ್ಪಳ ಜಾತ್ರೆ ಒಂದೇ ನೋಡಿದ್ದೇವು ನಾವು. ಕೊಪ್ಪಳ ಜಾತ್ರೆಯನ್ನ ಮೀರಿಸುವಂಗ ನಮ್ಮದು ಯಾವ್ದಾದ್ರು ಇದ್ರ ಕಡಕೋಳ ಮಠದ ಜಾತ್ರೆ, ಇದೊಂದು ಎರಡನೇ ಜಾತ್ರೆ ನಮ್ದು. ಅಲ್ಲೇನೇ ಟಿ ವಿಯೊಳಗ ರೊಟ್ಟಿ ಒಟ್ಟದನ್ನ ಮತ್ತೊಂದು ಮಗದನ್ನ ಮಾನವೀಯ ಕೆಲಸಗಳು ನೋಡಿದ್ದೇವು. ಇವತ್ತು ನಮ್ಮ ಸಗರ ನಾಡಿನೊಳಗ ಯಾವ್ದಾದ್ರೂ ಮಠ ಈ ಪರಂಪರೆಯೊಳಗ ನಡೀತಾ ಇದ್ರೆ ಅದು ಕಡಕೋಳದ ಶ್ರೀಮಠ ಅನ್ನೋದನ್ನ ನಾವು ವ್ಯಕ್ತ ಮಾಡಿ ಇಲ್ಲಿ ಬಂದಿದ್ದ ಇಲ್ಲಿ ನಮ್ಮದು ಒಂದು ಪುಣ್ಯದ ಭಾಗ್ಯ. ನನಗೆ ಯಾವಾಗಲೂ ಮಡಿವಾಳಪ್ಪ, ನಾ ಯಾವ್ದೋ ಒಂದು ಪ್ರವಚನಕ್ಕರ ಹೋಲಿ ಎಲ್ಲೆರೆ ಹೋಲಿ ಒಂದು ಮಡಿವಾಳಪ್ಪನ ಮಾತು ಹೇಳದ ಇದ್ರೆ ನನಗನು ಪ್ರವಚನ ಮುಕ್ತಾಯಿನಿ ಅನ್ಸಲ್ಲೇ ನಮಗ. ಅಂದ್ರ ಎಲ್ಲ ಭಾಗ ಮುಖವಾಗಿ ನೋಡ್ರಿ, ಮಡಿವಾಳಪ್ಪನ ಕೆಳಗ ಹೊರಗ ಒಳಗ ಎಲ್ಲ ಪರಂಪರೆಯನ್ನು ನೋಡಿದ್ರೂ ನಮಗ್ ಬಹಳ ಹತ್ತಿರದವನಾಗ್ಯಾನ ಮಡಿವಾಳಪ್ಪ. ಅದಕ್ಕಾಗಿನೇ ಇವತ್ತಿಗೆ ಬಸವಣ್ಣನ ನಂತರ ಏನಾದರೂ ನಮ್ಮ ಭಾಗದೊಳಗ ಈ ಜಾತೀಯತೆಯ ಪರಂಪರೆಯನ್ನು ಬಿಟ್ಟ ಸರ್ವರನ್ನು ಒಂದು ಮಾಡದವ ಯಾರಾದ್ರೂ ಇದ್ರ ಮಡಿವಾಳಪ್ಪ, ಮಡಿವಾಳಪ್ಪ ನಾವು ಮರೆಯಲ್ಲ. ಅದಕ್ಕಾಗಿಯೇ ಇವತ್ತಿಗೂ ಈ ಮಠ ಸರ್ವ ಜಾತಿಯ ಜನಾಂಗದ ತೋಟವಾಗಿ. ಇಲ್ಲಿ ನೋಡಿ, ಆ ನಮ್ಮ ಯಾತ್ನವ್ರ ಪೂಜಾರಿ ಬಂದಾನ. ನಾನು ನೋಡಿದೆ ಅವನಿಗೆ, ನೀ ಇಲ್ಲಿಗೆ ಯಾಕೆ ಬಂದಿದೀಯ ಅಂದ. ಇದು ನಮ್ಮ ಅಪ್ಪನ ಮಠ ಅಂದವ ನನಗ. ಅವ ಅಲ್ಲೇ ನಮ್ಮೂರಿಗೆ ಅವನಿಗೆ ಮೂರಾಗ ಏನದಾರೆ, ನಮ್ಮ ಮಠಕ್ಕೆ ಬರಲ್ಲವ. ಮತ್ತ ದಾರ ಕಟ್ಕೊಳಕ ಬರ್ತಾನ, ಆದ್ರೆ ಒಮ್ಮೆನೂ ಪುರಾಣಕ್ಕೆ ಬಂದಿಲ್ಲ. ಆ ಪೂಜಾರಿ ಎಷ್ಟು ಮುಗ್ಧದಾನಂದ್ರ ಬಹಳ ಮುಗ್ಧ ಜೀವಿ, ಮುಗ್ಧ ಸಂಘ ಇದ್ದಂಗ. ಅವನನ್ನು ನಾ ಇಲ್ಲಿ ನೋಡಿದೆ ಅಂದ್ರ ಅವನೊಬ್ಬ ಹಾಲು ಮತದ ಮನುಷ್ಯ, ಏನು ಕಲೀಲಾರದ ನಿರಕ್ಷೆ ಮನುಷ್ಯ. ಈ ಮಠ ಪ್ರೀತಿ ಮಾಡ್ತಾನಂದ್ರ ಈ ಮಠದ ಗುಣಧರ್ಮ ಚಲೋ ಅದ ಅಂತದ್ರ ಅರ್ಥ. ಈ ಮಠದ ಭಾವಗಳು ಚಲೋ ಅದಾವ. ಅಪ್ಪಗಳು ಎಲ್ಲರನ್ನ ತಾಯಿ ಹೃದಯದಿಂದ, ಎಲ್ಲರನ್ನ ಬಹಳ ಪ್ರೀತಿ ಗೌರವದಿಂದ ನಮ್ಮ ಯಾದಗಿರಿ ಸ್ವಾಮಿಗಳು ಹೇಳಿದರು, ಹೊನ್ನಾಳಿಯ ಸ್ವಾಮಿಗಳು ಹೇಳಿದರು, ಮತ್ತೆ ಬೇರೆ ಬೇರೆ ಎಲ್ಲ ಸ್ವಾಮಿಗಳು ಈ ವೇದಿಕೆ ಮೇಲೆ ಅಪ್ಪರ ಬಗ್ಗೆ ಗೌರವದ ಮಾತುಗಳು ಹೇಳಿದ್ದಾರೆ. ಅಂಥ ಪೂಜ್ಯರು ಸಿಕ್ಕಿದ್ದು ಇವತ್ತ ಈ ಮಠದ ಒಂದು ಭಾಗ್ಯ ಅಂತ ತಿಳ್ಕೊಳ್ಳೋಣ. ಇದರ ಬಗ್ಗೆ ಪಿ ಎಚ್ ಡಿ ಗ್ರಂಥವಾಗ್ಯಾವ, ಅನುಭವದ ಪದವಾಗ್ಯಾವ. ಮತ್ತೊಂದು ಮಗದಂದ ಈ ಮಠದಿಂದ ಇವತ್ತು ಜಾತ್ರೆ ನಡೆಯುವ ಜೊತೆಗೆ ಸಾಹಿತ್ಯಿಕವಾಗಿರುವಂತಹ ಕೆಲಸನೂ ಕೂಡ ಶ್ರೀಮಠದಿಂದ ನಡೆದಿದೆ ಅನ್ನೋದನ್ನ ನಾವೆಲ್ಲ ಪ್ರೀತಿ ಮಾಡ್ತೀವಿ. ಅಂಥ ಪೂಜ್ಯರು ಇವತ್ತಿನ ದಿನ ಈ ವೇದಿಕೆ ಕರೆಸಿ ನಮ್ಮನ್ನು ಗೌರವವನ್ನು ಮಾಡಿದಕ್ಕೆ ಪೂಜ್ಯ ಡಾಕ್ಟರ್ ರುದ್ರಮುನಿ ಮಹಾಸ್ವಾಮಿಗಳವರಿಗೆ ಅನಂತ ಧನ್ಯವಾದಗಳನ್ನು ಹೇಳ್ತಾನೆ. ತಮ್ಮೆಲ್ಲರಿಗೂ ಶರಣ ಹೇಳಿ ನನ್ನ ಎರಡು ಮಾತುಗಳಿಗೆ ವಿರಾಮ ಕೊಡ್ತೀನಿ.
ಕಡಕೋಳ ಮಠ ಅರಮನೆ ಆಗ್ಯದಂದ್ರೆ ಅದು ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯರು.